ಮಹಾರಾಜ ಪ್ರಭುಕಿರಣ ರಾಜನು ಆಡಳಿತ ನಡೆಸುತ್ತಿದ್ದ ಸುಂದರವಾದ ಸೋಮಲಾಪುರ ಎಂಬ ಹಳ್ಳಿ. ಅದು ಚಳಿಗಾಲದ ರಾತ್ರಿ. ಹಳ್ಳಿಯ ಮನೆಗಳ ಮುಂದೆ ಜನರು ಬೆಂಕಿ ಹಚ್ಚಿಕೊಂಡು ಕೈಗಳನ್ನು ಬಿಸಿ ಮಾಡಿಕೊಂಡು, ಓಹೋ, ಈ ಚಳಿ ಎಷ್ಟು ಕಟುವಾಗಿದೆ ಎಂದು ಮಾತನಾಡುತ್ತ ಕುಳಿತಿದ್ದರು. ದೂರದ ಅರಮನೆಯಲ್ಲೂ ತಂಪಾದ ಶಾಂತ ವಾತಾವರಣ. ರಾತ್ರಿ ಚಳಿಯ ಮೌನದಲ್ಲಿ, ದೊಡ್ಡ ದೀಪದ ಬೆಳಕಿನಲ್ಲಿ ರಾಜ ಪ್ರಭುಕಿರಣ ತನ್ನ ರಜತ ಹಾಸಿಗೆಯ ಮೇಲೆ ಮಲಗಿದ್ದರು. ಕನಸಿನಲ್ಲಿ ರಾಜನು ಒಂದು ಅದ್ಭುತ ದೃಶ್ಯ ನೋಡಿದನು. ಆಕಾಶದಲ್ಲಿ ತೇಲುತ್ತಿರುವ ಅರಮನೆ, ಮೋಡಗಳ ಮೇಲೆ ಮೆತ್ತಗೆ ತೇಲಿ ಸಾಗುವಂತೆ, ಮಿನುಗುವ ಗೋಪುರಗಳು, ಮುತ್ತಿನಂತೆ ಹೊಳೆಯುವ ಕಿಟಕಿಗಳು. ಅಲ್ಲಿ ಒಂದು ದೇವದೂತ ಅವನಿಗೆ ಹೇಳಿದಂತೆ, ಮಹಾರಾಜ, ನೀವು ಇಂತಹ ಅರಮನೆಯ ಅರ್ಹರು. ಇದನ್ನು ನೀವು ಬಯಸಿದರೆ ಭೂಮಿಯ ಮೇಲೂ ಕಟ್ಟಬಹುದು. ರಾಜನು ಆನಂದದಿಂದ ಕೈಚಾಚಲು ಹೋಗುತ್ತಿದ್ದ. ಅಷ್ಟರಲ್ಲಿ ಬಾಗಿಲು ಬಡಿದ ಶಬ್ದಕ್ಕೆ ಅವನು ಎಚ್ಚರಗೊಂಡ. ಮುಂಜಾನೆ ಅರಮನೆಯ ಸಭಾಂಗಣದಲ್ಲಿ ಎಲ್ಲ ಅಧಿಕಾರಿ, ಮಂತ್ರಿಗಳು ಸೇರಿದರು. ಕನಸಿನ ದೃಶ್ಯ ರಾಜನ ಮನಸ್ಸಿನಿಂದ ಹೋಗಲಿಲ್ಲ.
ನಿನ್ನೆ ರಾತ್ರಿ ನನಗೆ ಒಂದು ದೈವಿಕ ಕನಸು ಬಂತು. ಒಂದು ತೇಲುವ ಅರಮನೆಯನ್ನು ಕಂಡೆ. ಅದೇ ರೀತಿ ಅರಮನೆ ನನ್ನ ರಾಜ್ಯಕ್ಕೆ ಬೇಕು. ಸಿದ್ಧತೆ ಶುರು ಮಾಡಿ.
ಮಹಾರಾಜ, ತೇಲಿ ಹೋಗುವ ಕಟ್ಟಡ? ಅದು ಭೂಮಿಯಲ್ಲಿ?
ಹೌದು, ಇದು ದೈವಿಕ ಸೂಚನೆ. ನಾನು ಹೇಳಿದಂತೆ ಮಾಡಬೇಕು.
ಜನರು ಪರಸ್ಪರ ಮುಖ ನೋಡಿಕೊಂಡರು. ಇದು ಅಸಾಧ್ಯ ಆದೇಶ, ಇದನ್ನು ಯಾರು ತಪ್ಪಿಸುತ್ತಾರೆ? ಆದರೆ ಮೌನವಾಗಿ ನಿಂತಿದ್ದ ಬುದ್ಧಿವಂತ ಮಂತ್ರಿ ಚಂದ್ರಗುಪ್ತ, ಅವನು ರಾಜನನ್ನು ನೇರವಾಗಿ ವಿರೋಧಿಸದೆ ಮನಸ್ಸಿನೊಳಗೆ ಯೋಚಿಸುತ್ತಿದ್ದ.
ರಾಜನಿಗೆ ಸತ್ಯ ತಿಳಿಸಬೇಕು, ಆದರೆ ಬಲವಾಗಿ ಹೇಳಿದರೆ ಕೋಪಗೊಂಡು ರಾಜ್ಯವೇ ತಲ್ಲಣವಾಗಬಹುದು. ಬುದ್ಧಿಯಿಂದ ಬುದ್ಧಿ ಕಲಿಸಬೇಕು.
ಮುಂದಿನ ರಾತ್ರಿ ಒಬ್ಬ ಬಿಳಿ ದಾಡಿಯ ವೃದ್ಧ ಮಾರುವೇಷದಲ್ಲಿ ಚಂದ್ರಗುಪ್ತನೇ ಪ್ರತ್ಯಕ್ಷನಾದ.
ಯಾರು ನೀನು?
ನಾನು ಮಹಾರಾಜನಿಗೆ ತುರ್ತು ಸುದ್ದಿ ಕೊಡಬೇಕೆಂದು ದೇವರು ಕಳುಹಿಸಿದ ಮಠದ ವೃದ್ಧ. ರಾಜರಿಗೆ ನಾನೊಂದು ಕನಸಿನ ಸಂದೇಶ ಕೊಡಬೇಕಾಗಿದೆ.
ಏನು ಸುದ್ದಿ? ಯಾರು ನೀನು?
ಮಹಾರಾಜ, ನಾನು ನಿನ್ನೆ ರಾತ್ರಿ ಒಂದು ಕನಸು ನೋಡಿದೆ. ಆ ಕನಸಿನಲ್ಲಿ ನೀವು ಬಂದಿದ್ದೀರಿ. ನನ್ನಿಗೆ ಹೇಳಿದಿರಿ, ನಿನ್ನ ಮನೆಯಲ್ಲಿರುವ ಎಲ್ಲಾ ಬಂಗಾರ ಮತ್ತು ಆಭರಣಗಳನ್ನು ನನಗೆ ಕೊಡು. ನನ್ನ ಆಭರಣ ಮತ್ತು ಹಣವನ್ನು ತೆಗೆದುಕೊಂಡಿದ್ದೀರಿ. ಹಾಗಾಗಿ ಅದನ್ನು ಮರಳಿ ಪಡೆಯಲು ನಾನು ಬಂದಿದ್ದೇನೆ.
ಏನ್? ನಾನು ನಿನ್ನ ಕನಸಿನಲ್ಲ. ಕನಸಿನಲ್ಲಿ ಕಂಡ ಮಾತು ನಿಜ ಆಗುವುದಿಲ್ಲ. ಅದು ನಿಮ್ಮ ಕಲ್ಪನೆ.
ಮಹಾರಾಜ, ನಿಮ್ಮ ಮಾತೇ ಸತ್ಯ. ನನ್ನ ಕನಸಿನಲ್ಲಿದ್ದ ನೀವು ನಿಜ ಅಲ್ಲ. ಹಾಗೆಯೇ ನಿಮ್ಮ ಕನಸಿನಲ್ಲಿದ್ದ ತೇಲಿ ಅರಮನೆ ಕೂಡ ನಿಜ ಆಗುವುದಿಲ್ಲ ಮಹಾರಾಜ.
ಹೌದು, ನನ್ನ ಕನಸನ್ನು ನಿಜ ಮಾಡಲು ಇತರರಿಗೆ ಕಷ್ಟ ಕೊಡುತ್ತಿದ್ದೇನೆ.
ಅದು ಸರಿಯಲ್ಲ. ನಿಜವಾಗಿ ನೀನು ಯಾರು?
ನಿಮ್ಮ ಮಂತ್ರಿ ಚಂದ್ರಗುಪ್ತ. ಮಹಾರಾಜ, ನೀವು ಕನಸಿನಲ್ಲಿ ಕಂಡದ್ದು ಸುಂದರ. ಆದರೆ ಕನಸನ್ನು ನಿಜ ಮಾಡಲು ಹಳ್ಳಿಯವರ ದುಡಿಮೆ, ದೇಶದ ಸಂಪತ್ತು ವ್ಯರ್ಥ ಮಾಡುವುದು ಸರಿಯಲ್ಲ. ಕನಸುಗಳು ಮಾರ್ಗ ತೋರಿಸುವವು, ಅವನ್ನು ಬುದ್ಧಿಯಿಂದ ಪರಿವರ್ತಿಸಬೇಕು.
ನೀನು ನನ್ನ ನಿಜವಾದ ಸ್ನೇಹಿತ ಚಂದ್ರಗುಪ್ತ. ನನ್ನ ಕಣ್ಣು ತೆರೆಸಿದೆ.
ತೇಲುವ ಅರಮನೆಯ ಕೆಲಸವನ್ನು ರದ್ದು ಮಾಡಿ. ಚಳಿಗಾಲದಲ್ಲಿ ಹಳ್ಳಿಗಳಿಗೆ ಬಟ್ಟೆ, ಆಹಾರ ಸಹಾಯ ನೀಡಬೇಕು ಎಂದು ರಾಜನು ತಕ್ಷಣ ಆದೇಶ ಹೊರಡಿಸಿದ. ಹಸಿರು ಹೊಲಗಳಿಂದ ಆವರಿಸಿದ ಒಂದು ಸುಂದರ ಹಳ್ಳಿ. ಎಲ್ಲೆಲ್ಲೂ ಕಬ್ಬಿನ ಹೊಲಗಳ ಸುವಾಸನೆ, ಹೊಳೆಯ ಶಬ್ದ, ಹಕ್ಕಿಗಳ ಕೂಗು. ಅದೇ ಹಳ್ಳಿಯಲ್ಲಿ ರಂಗಪ್ಪ ಎನ್ನುವ ಹಾಲುಗಾರ ವಾಸಿಸುತ್ತಿದ್ದ. ಅವನು ಪ್ರತಿದಿನ ಬೆಳಿಗ್ಗೆ ತನ್ನ ಹಸುಗಳ ಹಾಲನ್ನು ಹಳ್ಳಿಗರಿಗೆ ಮಾರುತ್ತಿದ್ದ. ರಂಗಪ್ಪನಿಗೆ ಹಣ ಬೇಕಿತ್ತು, ಆದರೆ ದುಡಿಮೆ ಇಷ್ಟವಿರಲಿಲ್ಲ. ಸ್ವಲ್ಪ ಜಾಸ್ತಿ ಹಣ ಸಿಗಲಿ, ಅಷ್ಟೇ ಸಾಕು ಎಂಬ ದುರಾಸೆ ಅವನ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತಿತ್ತು.
ಹಾಲಲ್ಲಿ ಸ್ವಲ್ಪ ನೀರು ಹಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ. ಹೀಗೆ ಹಾಕೋದರಿಂದ ನನ್ನ ಲಾಭ ಜಾಸ್ತಿ. ಇದರಲ್ಲಿ ತಪ್ಪೇನು?
ಹೀಗಂತ ಯೋಚನೆ ಮಾಡಿ ರಂಗಪ್ಪ ಹಾಲಿನಲ್ಲಿ ನೀರನ್ನು ಮಿಶ್ರಣ ಮಾಡಲು ಶುರು ಮಾಡಿದ. ಮೊದಲು ಸ್ವಲ್ಪ, ನಂತರ ಸ್ವಲ್ಪ ಹೆಚ್ಚಾಗಿ, ಅನಂತರ ಆಶ್ಚರ್ಯವಾಗುವಷ್ಟು ಹೆಚ್ಚು. ಆದರೆ ಜನರು ಅವನ ಮೇಲೆ ನಂಬಿಕೆ ಇಟ್ಟಿದ್ದರು, ಯಾರೂ ಅನುಮಾನಿಸಲಿಲ್ಲ. ಒಂದು ದಿನ ಅದೇ ಹಳ್ಳಿಯ ಮಹದೇವ ಎನ್ನುವ ಹಿರಿಯ ರೈತ ಹಾಲನ್ನು ಕುಡಿದ ತಕ್ಷಣ ಮಡದಿಯತ್ತ ನೋಡಿದ.
ಏನೋ ಹಾಲಿಗೆ ಹಳೆಯ ರುಚಿ ಇಲ್ಲವಲ್ಲ.
ಹೌದು, ಇಂದು ತುಂಬಾ ತೆಳುವಾಗಿದೆ.
ಇವತ್ತು ಹಾಲು ಬಣ್ಣವೇ ಬೇರೆಯಾಗಿದೆ.
ಹೀಗೆ ಹಳ್ಳಿಯಲ್ಲೆಲ್ಲ ಹಲವು ಮನೆಗಳಿಂದ ಒಂದೇ ಮಾತು ಕೇಳಿಸಿತು. ಜನರಲ್ಲಿ ಅನುಮಾನ ಶುರುವಾಯಿತು. ಆದರೆ ರಂಗಪ್ಪ ಒಳ್ಳೆಯ ಮನುಷ್ಯ ಎಂದು ಎಲ್ಲರೂ ನಂಬಿದ್ದರಿಂದ ಯಾರೂ ನೇರವಾಗಿ ಹೇಳಲು ಧೈರ್ಯ ಮಾಡಲಿಲ್ಲ. ರಂಗಪ್ಪನ ದುರಾಸೆ ನಿಲ್ಲಲಿಲ್ಲ. ಒಂದು ದಿನ ಅವನು ಯೋಚಿಸಿದ. ಪಕ್ಕದ ಪಟ್ಟಣದಲ್ಲಿ ರಾಸಾಯನಿಕ ಆಹಾರ ದೊರೆಯುತ್ತದೆ ಎಂಬ ಸುದ್ದಿ ಕೇಳಿ ಅದನ್ನು ಕೊಂಡು ಬಂದ. ಹಸುವಿಗೆ ಕೊಟ್ಟನು. ಈ ಕಡೆ ಹೊಸ ಶಿಕ್ಷಕ ಶ್ರೀನಿವಾಸ ಹಳ್ಳಿಗೆ ಬರುತ್ತಾರೆ. ಅವರು ವಿಜ್ಞಾನ ಪಾಠ ಹೇಳುವವರು. ಅವರಿಗೂ ಹಾಲು ಬೇಕಾಗಿ ರಂಗಪ್ಪನಿಂದ ಪಡೆದರು.
ಇದು ಹಾಲೇನಾ? ಇಲ್ಲೇನಾದರೂ ರಂಗಪ್ಪ ಹಾಲಿಗೆ ಮಿಕ್ಸ್ ಮಾಡ್ತಾನೆ
ಎಂದು ಅನುಮಾನಿಸಿ ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡುತ್ತಾರೆ. ಹಾಲಿನಲ್ಲಿ ನೀರು ಎನ್ ಸ್ವಲ್ಪ ರಾಸಾಯನಿಕ ಮಿಶ್ರಣ ಮಿಶ್ರಿಕೆಗಿರುವುದು ಗೊತ್ತಾಗುತ್ತದೆ. ಮರುದಿನ ಬೆಳಿಗ್ಗೆ ಹಳ್ಳಿ ಜನರನ್ನೆಲ್ಲ ಕರೆದ ಶಿಕ್ಷಕ ರಂಗಪ್ಪನ ಮನೆಗೆ ಹೋದರು.
ರಂಗಪ್ಪ, ನೀನೋ ನಮ್ಮನ್ನು ಮೋಸ ಮಾಡಿದ್ದೀಯಾ? ನಿನ್ನ ಮೇಲೆ ನಾವು ನಂಬಿಕೆ ಇಟ್ಟು ಹಾಲು ತೆಗೆದುಕೊಳ್ಳುತ್ತಿದ್ವಿ. ನೀನೇ ನಮ್ಮನ್ನು ಮೋಸ ಮಾಡಿದ್ದೀಯಾ? ಆ ಹಾಲನ್ನು ಮಕ್ಕಳು ಕುಡಿಯುತ್ತಾರೆ. ಆರೋಗ್ಯಕ್ಕೆ ಹಾನಿ ಆಗ್ತಿತ್ತು ಗೊತ್ತಾ?
ನಾನು ಹಣದ ದುರಾಸೆಯಿಂದ ಮಾಡಿದೆ. ನಾನಾನು ಕ್ಷಮಿಸಿ.
ಕೆಲವೇ ಕ್ಷಣದಲ್ಲಿ ರಾಸಾಯನಿಕ ಆಹಾರದಿಂದ ತುಂಬಾ ದುರ್ಬಲವಾಗಿ ಹಸು ನೆಲಕ್ಕೆ ಕುಸಿಯಿತು.
ತಪ್ಪು ಮಾಡಿದ್ದಕ್ಕೆ ನೀನೇ ಶಿಕ್ಷೆ ಅನುಭವಿಸಿದ್ದೀಯ. ದುರಾಸೆ ಯಾವಾಗಲೂ ನಾಶಕ್ಕೆ ಕಾರಣ. ಆದರೆ ಈಗಾದರೂ ನೀನು ಬದಲಾಗಬಹುದು.
ಹಳ್ಳಿಯ ಜನರು ತುಂಬಾ ನೋವಿನಿಂದ ತೀವ್ರವಾಗಿ ಬೇಸತ್ತು ಹೊರಟರು. ಆ ದಿನದಿಂದ ರಂಗಪ್ಪ ಬದಲಾಗಿಬಿಟ್ಟ. ಹಸುವನ್ನು ಸಂತೋಷದಿಂದ ಪ್ರತಿದಿನ ಮಗಳ ಹಾಗೆ ನೋಡಿಕೊಳ್ಳುತ್ತಿದ್ದ. ಇನ್ನು ಮುಂದೆ ಮೋಸ ಬೇಡ, ನಾನು ಪರಿಶುದ್ಧ ಹಾಲನ್ನೇ ಕೊಡುತ್ತೀನಿ ಅಂದುಕೊಂಡು ಶ್ರಮದಿಂದ, ಸತ್ಯದಿಂದ ಕೆಲಸ ಮಾಡುತ್ತಿದ್ದ. ಬುದ್ಧಿಯಿಲ್ಲದೆ ಮಾಡಿದ ದುರಾಸೆ ಕತ್ತಲೆ, ಆದರೆ ಪರಿಶ್ರಮ, ಸತ್ಯ ಇವು ಜೀವನದ ನಿಜವಾದ ಬೆಳಕು. ಮತ್ತೆ ತಪ್ಪು ಮಾಡಬಾರದು ಎಂದು ತಿಳಿಸಿ ಹಳ್ಳಿಯವರು ಕೂಡ ಅವನನ್ನು ಕ್ಷಮಿಸಿದರು.